ನಾನು ನಿಮ್ಗೆ ಹೇಳ್ತೀನಿ, 100 ಚಿಲ್ಲರೆ ಮಕ್ಕಳಿಗೆ ನಾನು ಕೇಂದ್ರೀಯ ವಿದ್ಯಾಲಯ ಸೀಟ್ ಕೊಡಿಸಿದ್ದೀನಿ. ಅದರಲ್ಲಿ ನನ್ನ ಆಫೀಸಿಗೆ ಬರೋರು cancer third stage, fourth stage, ಇನ್ನೇನು ಉಳಿಯಲ್ಲ ಅಂತ ಬರ್ತಾರೆ. ಅವರು ಬಂದು ಅಳುವಾಗ ನಾನೇನು ಮಾಡ್ತೀನಿ ಗೊತ್ತಾ? ಅಮ್ಮ, ನಿಮಗೆ ನಾನು ನಿಮ್ಮ ಜೀವ ಉಳ್ಸೋಕ್ಕಾಗಲ್ಲ, ಪ್ರೈಮ್ ಮಿನಿಸ್ಟರ್ ರಿಲೀಫ್ ಫಂಡಲ್ಲಿ ನಾನು ದುಡ್ಡು ತರಿಸ್ಕೊಡ್ತೀನಿ, ಆದರೆ ನಿಮ್ಮ ಒಂದು ಮಗು ಇದೆಯಲ್ಲ ಅವ್ರ ಕೇಂದ್ರೀಯ ವಿದ್ಯಾಲಯ ಸೀಟ್ ಕೊಡಿಸ್ತೀನಿ, ವರ್ಷಕ್ಕೆ 6,000-6,500 ರೂಪಾಯಿ ಫೀಸ್ ಬರುತ್ತೆ, ಆ ಮಗುನ ಲೈಫನ್ನು ಸೆಟ್ಲ್ ಮಾಡ್ಕೊಡ್ತೀನಿ ಅಂತ ನಾನು ಎಷ್ಟೋ ಜನಕ್ಕೆ ಕೇಂದ್ರೀಯ ವಿದ್ಯಾಲಯ ಸೀಟ್ಸನ್ನು ನಾನು ಕೊಡಿಸಿದ್ದೀನಿ. ಆ ತೃಪ್ತಿನೂ ಇದೆ ನನಗೆ. ಹೀಗೆ ನಾನು ಈ ಪಾಲಿಟಿಕ್ಸ್ ಇದು ಮಾಡ್ತಾ 2019ಕ್ಕೆ ಬರಬೇಕಾದ್ರೆ ಯಾರೂ ರಿಪೀಟ್ ಮಾಡಿರಲಿಲ್ಲ ಜನ. ಹಾಗಾಗಿ ನನಗೆ ಜನ ಒಳ್ಳೆ ಕೆಲಸ ಮಾಡೋ ಮುಖಾಂತರನೇ ಅವ್ರ ಹೃದಯದಲ್ಲಿ ಸ್ಥಾನ ಪಡ್ಕೊಳ್ಬೇಕು ಅಂತ ಭಾಳ ಪ್ರಯತ್ನ ಮಾಡಿದೆ. ಆ ಟೈಮಲ್ಲಿ ಬಾಲ್ಕೋಟ್ ಅಟ್ಯಾಕ್ ಆಯಿತು, ದೇಶಕ್ಕೊಬ್ಬ ಗಂಡು ಮಗ ಪ್ರಧಾನಿಯಾಗಿ ಸಿಕ್ಕಿದ್ದಾನೆ, ಅವನು ಉಳಿಸ್ಕೊಳ್ಬೇಕು ಅಂತ ಹೇಳಿ ನಮ್ಮ ಎಷ್ಟೋ ತಪ್ಪುಗಳನ್ನು, ನಮ್ಮ ಎಷ್ಟೋ ಎಡವಟ್ಟುಗಳನ್ನು ಕೂಡ ಮನ್ನಿಸ್ಬಿಟ್ಟು ಜನ ನನ್ನನ್ನು ಗೆಲ್ಲಿಸ್ಬಿಟ್ರು. ಮತ್ತೊಂದು ಸರಿ 1,40,000 ಹೆಚ್ಚು ಕಡಿಮೆ ಓಟ್ ಕೊಟ್ಟು ಗೆಲ್ಲಿಸಿದ್ರು. ಸೋಮಣ್ಣ ಸಾಹೇಬರು ನಮ್ಮಿಲ್ಲಿಗೆ ಉಸ್ತುವಾರಿ ಸಚಿವರಾಗಿ ಬಂದರು. ಬೆಳಗ್ಗೆ 6 ಗಂಟೆಗೆ ಬಂದು ಎಬ್ಬಿಸಿ ಕಾರ್ಪೊರೇಷನ್ದು ಏನು ಮೋರಿ ಕ್ಲೀನ್ ಮಾಡಿಸೋದ್ರಿಂದ ಹಿಡಿದು ಎಲ್ಲ ಕೆಲಸದ ಬಗ್ಗೆ ಪಾಠ ಕಲಿಸ್ಕೊಟ್ರು ಅವ್ರು ನನಗೆ. ಅಲ್ಲಿಂದ ನಾನು ತುಂಬ ಕಷ್ಟಪಟ್ಟು ಕ್ಷೇತ್ರ ಜನ ಕೆಲಸ ಮಾಡಬೇಕು ಅಂತ ಮಾಡಿದೆ. ಇವತ್ತು ಕೂಡ ನನಗೆ ಸಂಘ, ಅವತ್ತು ಮೈಚ ಜಯದೇವರು ಇಲ್ಲ, ಇವತ್ತು ಸಂಘದ ಎಲ್ಲ ಹಿರಿಯರುಗಳು, ಮತ್ತು ಅವ್ರನ್ನೆಲ್ಲ ಹೆಸರನ್ನ ಹೇಳಕ್ಕೆ ಹೋಗಬಾರ್ದು ಸಂಘದವ್ರನ್ನ, ಆದರೆ ಅವರೊಬ್ರು ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವ್ರ ಹೆಸರನ್ನ ಹೇಳ್ತೀನಿ. ನನ್ನನ್ನು ಅವತ್ತು ಕೈ ಹಿಡಿದು ಬೆಳೆಸಿದ್ರು, ನನಗೆ ಟಿಕೆಟ್ ಕೊಡಿಸಿದ್ರು, ಗೆಲ್ಲಿಸಿದ್ರು. ಒಂದು ಪ್ರಯೋಗ ಅಂತರ ಮಾಡಿದ್ರು. ಯಾರಾದ್ರೂ ಕೂಡ ನನ್ನನ್ನು ಈ ಥರ ಪ್ರಯೋಗ ಮಾಡಿದ್ಮೇಲೆ ನನ್ನ ಮೇಲೆ ಇಷ್ಟು ವಿಶ್ವಾಸ ಇಟ್ಟಿದಾರಲ್ಲ, ಈ ವಿಶ್ವಾಸಕ್ಕೆ ಯಾವತ್ತೂ ದ್ರೋಹ ಆಗಬಾರ್ದು. ನಂತರ ಇನ್ನೊಬ್ಬ ಹುಡುಗನ ಬೆಳೆಸ್ಬೇಕು. ಅವರ ಅಪ್ಪ ಅಮ್ಮ, ಅವ್ರ ಮನೇಲಿ ಎಷ್ಟು ಆಸ್ತಿ ಇದೆ, ಅವನು ಯಾವ ಹಿನ್ನೆಲೆಯಿಂದ ಬಂದಿದ್ದಾನೆ, ಅವನ ಜಾತಿ ಯಾವುದು, ಇದು ಯಾವುದು ಕೇಳದಲ್ಲೇ ಒಬ್ಬ ಯಂಗ್ಸ್ಟರ್ನ ಇನ್ನೊಬ್ಬನ ಯಂಗ್ಸ್ಟರ್ನ ಬೆಳೆಸಬೇಕು ಅಂತಂದ್ರೆ ನನಗೆ ಕೊಟ್ಟಿರೋ ಅವಕಾಶವನ್ನ ನಾನು ಸದುಪಯೋಗ ಪಡಿಸ್ಕೊಂಡು ಒಬ್ಬ ಯಾವ ಹಿನ್ನೆಲೆ ಇಲ್ಲದೆ ಇದ್ದಂತಹ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿರುವಂತಹ Pratap Simhaನಿಗೆ ಟಿಕೆಟ್ ಕೊಟ್ಟು ಅವನು ಇಷ್ಟು ಕೆಲಸ ಮಾಡ್ದ, ಅದೇ ಥರನೇ ಒಬ್ಬ ಬಡ ತಾಯಿಯ ಮಗನಿಗೆ ಟಿಕೆಟ್ ಕೊಟ್ಟರೆ, ಬಡ ತಾಯಿಯ ಮಗಳಿಗೆ ಟಿಕೆಟ್ ಕೊಟ್ಟರೆ ಅವರೂ ಕೂಡ ಕಷ್ಟಪಟ್ಟು ಕೆಲಸವನ್ನು ಮಾಡ್ತಾರೆ, ವಿಶ್ವಾಸ ಉಳಿಸ್ಕೊಳ್ತಾರೆ ಅನ್ನೋ ಒಂದು ನಂಬಿಕೆ ಜನಕ್ಕೆ ಬರಬೇಕು ಅಂತ ಹುಚ್ಚೆದ್ದು ಕೆಲಸ ಮಾಡಿದ್ದೀನಿ. ಮನೆ ಕಸ ತೆಗ್ಸೋದ್ರಿಂದಲೂ ಮಾಡಿದ್ದೀನಿ. ಸ್ವಚ್ಛ ಭಾರತ್ ಮಿಷನ್ ಒಳಗಡೆ ಊರೂರಲ್ಲಿ ಸ್ಮಶಾನ ಮಾಡಿಸೋದ್ರಿಂದ, ಕಸ ವಿಲೇವಾರಿ ವಾಹನಗಳು ಕೊಡಿಸೋದ್ರಿಂದ ನನ್ನ ಇದರಲ್ಲಿ ಅಷ್ಟು ಪಂಚಾಯತ್ಗಳಿಗೆ ಪಂಚಾಯತ್ ಸೇವಾ ಕೇಂದ್ರಗಳನ್ನ ಮಾಡಿಸೋದ್ರಿಂದ ಮೊದಲು ರಾಜೀವ್ ಗಾಂಧಿ ಸೇವಾ ಕೇಂದ್ರ ಅಂತಿತ್ತು, ಚೇಂಜ್ ಮಾಡಿಸಿದೆ. ಏನು ರಾಜೀವ್ ಗಾಂಧಿ ಸೇವಾ ಕೇಂದ್ರ ಯಾಕೆ ಇಡಬೇಕು, ಅದು ಭಾರತ್ ನಿರ್ಮಾಣ ಪಂಚಾಯತ್ ಸೇವಾ ಕೇಂದ್ರ ಅಂತ ಮಾಡಿಸಿದವು ನಾನು. ಗಿರಿರಾಜ್ ಸಿಂಗ್ ಅವ್ರ ಹತ್ರ ಗಲಾಟೆ ಮಾಡಿದೆ, ನಮ್ಮ ಸರ್ಕಾರ ದುಡ್ಡು ಕೊಡ್ತಾ ಇರೋದು, ನಮ್ಮ ಮೋದಿಜಿಯವರು ಅದನ್ನ 12,25,000 ಇದ್ದಿದ್ದನ್ನ ದುಡ್ಡನ್ನು ತಗೊಂಡು ಹೋಗ್ಬಿಟ್ಟು 18,80,000 ತಗೊಂಡ್ಬಂದ್ರು. ಆನಂತರ 28,80,000 ತಂದ್ರು. ಈ 38 ಲಕ್ಷ ಪಂಚಾಯತಿ ಸೇವಾ ಕೇಂದ್ರ ಕೊಡ್ತಾರೆ. 15th and 14th finance commission direct funding ಕೊಡ್ತಾ ಇರೋದು, ಎಕ್ಸ್ಟ್ರಾ ಅಲೋಕೇಶನ್ ನಾವು ಮಾಡ್ತಿರೋದು. ನಮ್ಮ ಮೋದಿಜಿ ಕೊಡ್ತಾ ಇರೋ ದುಡ್ಡಲ್ಲಿ ನೀವು ಯಾಕೆ ಅವ್ರ ಹೆಸರು ಇಡಬೇಕು ಅಂತ ಹೇಳ್ಬಿಟ್ಟು ಅದನ್ನ ಚೇಂಜ್ ಮಾಡಿಸಿದವ್ ನಾನು. ಹೊಡೆದಾಟ ಮಾಡಿದ್ದೀನಿ ನನಗೆ ಕೂತ್ಕೊಂಡು ಇಲ್ಲ ಅಂತಲ್ಲ. ಹಾಗೆ ಇವೆಲ್ಲ ಕೆಲಸವನ್ನು ಮಾಡಿದೆ. ಬೆಂಗಳೂರು ಮೈಸೂರು ಹೈವೇ, ನಾನು ನನ್ನದೇ ಆದಂಥ ಒಂದು ಮನೆ ಕಟ್ಟಿಸ್ಬೇಕಾದ್ರೆ, ನೀವು ನಿಮ್ಮದೇ ಆದಂಥ ಮನೆ ಕಟ್ಟಿಸ್ಬೇಕಾದ್ರೆ ಎಲ್ಲಿ ವಾಸ್ತು ಪ್ರಕಾರ ದೇವ್ರ ಕೋಣೆ ಎಲ್ಲಿರಬೇಕು, ಇದೆಲ್ಲಿರಬೇಕು, ಆ ಥರ ನೋಡಿದ್ರೆ ಫ್ಲೋರಿಂಗ್ ಏನಾಗಬೇಕು, ಕರ್ಟನ್ ಮ್ಯಾಚಿಂಗ್ ಆಗಿ ಯಾವ ಥರ ತಗೊಳ್ಬೇಕು, ನಿಮಗೆ ಇದು ಏನು ನಿಮಗೆ ವಾರ್ಡ್ರೋಬ್ ಯಾವ ಥರ ಇರಬೇಕು, ಅದ್ರೊಳಗಡೆ ಯಾವ ರೀತಿ ನಿಮಗೆ ಆ ಫಾರ್ಮಿಕನ್ ಯಾವ್ದು ಹಾಕಬೇಕು, ಎಲ್ಲ ಯೋಚನೆ ಮಾಡ್ತಿರಲ್ಲ. ಅದೇ ಥರನೇ ಬೆಂಗಳೂರು ಮೈಸೂರು ಹೈವೇನು ಕೂಡ ಇಲ್ಲಿ ಮೋದಿಯವರ ಹತ್ರ 2018 ಫೆಬ್ರವರಿ 19ನೇ ತಾರೀಕು ಬಂದು ಘೋಷಣೆ ಮಾಡಿಸಿ, ಮರುದಿನನೇ Cabinet Committee on Economic Affairs chaired by the Honourable Prime Minister first 6,400 ಕ್ರೋರಿಗೆ approval ಕೊಟ್ಟರು. 24ನೇ ತಾರೀಕು ಭೂಮಿ ಪೂಜೆ ಮಾಡಿದ್ದು, ಮಾರ್ಚ್ 24 ಭೂಮಿ ಪೂಜೆ ಮಾಡಿದ್ದು. ಮಾಡಿ ಆದ ನಂತರ ಅದನ್ನು ರೆಕಾರ್ಡ್ 4 ಇಯರ್ಸ್ ಅಲ್ಲಿ ಕಂಪ್ಲೀಟ್ ಮಾಡಿಸಿ. ಇವತ್ತು ಕರ್ನಾಟಕದಲ್ಲಿ ಯಾವ ರೋಡನ್ನ ನಿಗದಿತ ಕಾಲಮಿತಿ ಒಳಗಡೆ ಕಂಪ್ಲೀಟ್ ಮಾಡಿದರೆ ಹೇಳಿಸಿ. ಇದನ್ನು ಮಾಡಿಸ್ದೆ. ಒಂದೊಂದು ಹೋಗಿ ನೀರು ನಿಲ್ತು, ಸರ್ವಿಸ್ ರೋಡನ್ನ ಫಸ್ಟ್ ಮಾಡಿಕೊಂಡು ಮೇನ್ ಕ್ಯಾರೇಜ್ ಏನು ಮಾಡ್ಬೇಕಾದ್ರೆ ಸರ್ವಿಸ್ ರೋಡಿಗೆ ಟ್ರಾಫಿಕ್ ಜಾಮ್ ಇದು ಡೈವರ್ಟ್ ಮಾಡಿರ್ತಿದ್ದು, ಕಾಂಪ್ಯಾಕ್ಷನ್ ಆಗ್ಬೇಕಾದ್ರೆ ವಾಯ್ಡ್ ಕ್ರಿಯೇಟ್ ಆಗುತ್ತೆ. ನಾವು we work with nature ಅಲ್ವಾ, ಹಾಗಾಗಿ ನಾವು ಪ್ರಕೃತಿ ಜೊತೆಗೆ ನಾವು ಕೆಲಸ ಮಾಡುವಾಗ ಸಮಸ್ಯೆಗಳಾಗುತ್ತವೆ. ಅದನ್ನೆಲ್ಲ ಮಾಡಿಸ್ದೆ. ಮಾಡಿಸಿ ಏ ಬಿರುಕ್ಬಿಟ್ಟಿದೆ ಅಂತಂದ್ರು, ನೀರು ತುಂಬಿದೆ ಅಂದ್ರು, ಎಲ್ಲದನ್ನು ಕೇಳ್ಕೊಂಡೆ. ಏನೇನೋ ಮಾತಾಡಿದ್ರು. ನಾನು ಹೇಳಿದೆ ದಿಲೀಪ್ ಅವೈಜ್ಞಾನಿಕವಾಗಿದೆ ಅಂದ್ರೆ ದಿಲೀಪ್ ಬಿಲ್ಡ್ಕಾನ್ ಅವ್ರ ಹತ್ರ ಕುತ್ತಿಗೆ ಪಟ್ಟಿ ಇಟ್ಕೊಂಡ್ಬಂದು ನಾನು ಕೆಲಸ ಮಾಡಿಸ್ತೀನಿ ಅಂತ ಹೇಳಿದ್ರೆ, ಯಾಕಂದ್ರೆ ನಾನು ಕಮಿಷನ್ ತಗೊಳ್ಳಲ್ಲ. ನಾನು ಮಾಡಿದೆ. ನಾನು ಎಲ್ಲ ರಾಜಕಾರಣಿಗಳ ಥರ ನಾನು ಬೇರೆ ಬೇರೆ ಇದಕ್ಕೆ ಹೋಗಲಿಲ್ಲ. ನನಗೆ ನನ್ನಂಥವನ್ನ ಮೈಸೂರು ಜನ, ಕೊಡಗಿನ ಜನ, ಅದ್ರ ವಿಶೇಷವಾಗಿ ಕೊಡಗಿನ ಜನ ತುಂಬ ಪ್ರೀತಿ ಮಾಡಿದ್ದೀರಿ. ನಿಮಗೆ ನಿಮ್ಮ ನಿರೀಕ್ಷೆಯಷ್ಟು ನನ್ನ ಕೆಲಸ ಅಲ್ಲಿ ಮಾಡಿಲ್ದಲ್ಲೇ ಇರ್ಬೋದು. ಮೈಸೂರಲ್ಲಿ ನಿರೀಕ್ಷೆ ಮೀರಿ ಕೆಲಸನ ಮಾಡಿದ್ದೀನಿ. ಈ ಟರ್ಮಲ್ಲಿ, ಈ ಮೂರನೇ ಟರ್ಮಲ್ಲಿ ನಿಮ್ಮ ಸೇವೆಯನ್ನು ಮಾಡ್ತೀನಿ, ನಿಮ್ಮ ನಿರೀಕ್ಷೆ ಮೀರಿ ನಿಮ್ಮ ಕೆಲಸನ ಮಾಡ್ತೀನಿ. ಆ ದೇವರು, ಆ ತಾಯಿ ಚಾಮುಂಡಿ, ಕಾವೇರಿ ತಾಯಿ ಅವಕಾಶ ಕೊಟ್ಟು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದ್ದರೆ ಖಂಡಿತ ಕೊಡಗಿನ ಋಣ ತೀರಿಸ್ತೀನಿ. ಈ ಒಂದು ಟರ್ಮಲ್ಲಿ ಮೈಸೂರಿನ ಋಣನ ಸಾಕಷ್ಟು ತೀರಿಸಿದ್ದೀನಿ. ಇನ್ನು ಏನೇ ನಾನು ಕಲ್ಪನೆ ಇಟ್ಕೊಂಡಿದ್ದೀನಿ ಅದನ್ನು ಕೂಡ ಕೊಡ್ತೀನಿ. ನಾನು ಇಲ್ಲಿಗೆ ವಿಚಾರಕ್ಕೆ ಬರೋದಾದರೆ ಇವೆಲ್ಲ ಕೆಲಸಗಳು ಮಾಡಿದೆ. ಟೊಬ್ಯಾಕೊ ಗ್ರೋವರ್ಸು ಕಮಿಷನ್ ತೆಗೆಸ್ದೆ, ಇದು ಪೆನಾಲ್ಟಿ ತೆಗೆಸ್ದೆ. ಅವರಿಗೆ ಈ ಸರಿ 288 ರೂಪಾಯಿ ಟಾಪ್ ಪ್ರೈಸ್ ಸಿಕ್ಕಿದೆ ನಿಮಗೆ. ಆಲ್ಮೋಸ್ಟ್ 280 ರುಪೀಸ್ ಆವರೇಜ್ ಪ್ರೈಸ್ ಸಿಕ್ತು. ಕಳೆದ ಸರಿ 118 ರೂಪಾಯಿ ಇತ್ತು, ಈ ಸರಿ 288, 280 ಮೇಲೆ ಆವರೇಜ್ ಪ್ರೈಸ್ ಸಿಕ್ಕಿದೆ. ಇಷ್ಟೆಲ್ಲ ಕೆಲಸ ಮಾಡಿದೆ. ಪ್ರತಿಯೊಂದು ಪಿರಿಯಾಪಟ್ಟಣ, ಹುಣಸೂರು, ಪಿರಿಯಾಪಟ್ಟಣಕ್ಕೆ 303 ಹ್ಯಾಬಿಟಾಟ್ಗಳಿಗೆ, ಏನು ಜನವಸತಿ ಕೇಂದ್ರಗಳಿಗೆ ಏಕಕಾಲಕ್ಕೆ ಕಾವೇರಿ ನದಿಯಿಂದ ಹಾಡ್ಯದ ಮುಖಾಂತರವಾಗಿ ನೀರನ್ನು ತಂದು ಕೊಡುವಂಥ 239 ಕೋಟಿ ರೂಪಾಯಿನಲ್ಲಿ ನಾನು ಆ ಯೋಜನೆ ತಮ್ಮ ಜಲಜೀವನ ಮಿಷನ್. ಬಸವರಾಜ ಬೊಮ್ಮಾಯಿ ಸಾಹೇಬರು ನನಗೊಂದಿನ ಬೈದಿದ್ದನ್ನ, ನಿಮ್ಮ ಬೈದ್ರು ಬೈದ್ರು ಅಂತೇಳಿ ತಗೊಳ್ಳ ತರಡೆ ತೆಗೆದ್ರು, ನೀನು ಅತಿ ಬುದ್ಧಿವಂತ ಅಂದ್ರು ಅಂತಲ್ಲ. ನಾನು ಯಾರ್ದು ಟ್ರಾನ್ಸ್ಫರ್ಗೆ ಯಾವತ್ತೂ ಕೂಡ ಚೀಟಿ ಇಟ್ಕೊಂಡು ಹೋದನಲ್ಲ. ಯಾವ ಪಾಲಿಟಿಷಿಯನ್ ಏನೇ ಮಾಡ್ಬೋದು. ನಾನು ಹೋಗಿ ನನ್ನ ಕ್ಷೇತ್ರದ ಜನರ ಪರವಾಗಿ ನಾನು ಬಯಸ್ಕೋತೀನಿ, ಕಾಲು ಹಿಡ್ಕೋಬೇಕು ಕಾಲು ಹಿಡ್ಕೊಳ್ತೀನಿ, ಏನು ಬೇಕಾದ್ರೂ ನಾನು ಹೋಗ್ಬಿಟ್ಟು ನಾನು ದೈನೇಶಿದಾಗಿ ಕೆಲಸ ಮಾಡ್ತೀನಿ. ನನಗೂ ನಿಮಗೂ ವಿರೋ ವ್ಯತ್ಯಾಸ ಏನು ಗೊತ್ತಾ ಸರ್? ಈ ಕೆಲಸ ಮಾಡ್ಕೊಡಿ ಅಂತೀರಿ, ನಾನು ಮಂತ್ರಿಗಳ ಹತ್ರ ಸರ್ ಈ ಕೆಲಸ ಮಾಡ್ಕೊಡಿ. ನೀವು ನನ್ನ ನಿಮ್ಮ ಮಧ್ಯದಲ್ಲಿ ಬೇಡುವ ಹಂತ ಬೇರೆ ಬೇರೆ ಇದೆ ಅಷ್ಟೇ. ನೀವು ನನ್ನನ್ನು ಕೈ ಮುಗಿತೀರಿ, ನಾನು ಅವ್ರ ಕೈ ಮುಗಿತೀನಿ, ಅವ್ರ ಕಾಲು ಹಿಡಿತೀನಿ. ಟೊಬ್ಯಾಕೋ ಗ್ರೋವರ್ಸಿಗೂ ಕೂಡ ಅಡಿಷನಲ್ ಸೆಕ್ರೆಟರಿ ರಾಜೇಶ್ ಅಗರ್ವಾಲ್ಗೆ ಹೋಗಿ ಹೇಳಿದೆ, ಸರ್ ಸರ್, ನಾನು ನಿಮಗೆ I will hold your feet ಅಂತಂದೆ. ಇದನ್ನ ಕಾಮರ್ಸ್ ಮಿನಿಸ್ಟರ್ ಪ್ರತಿ ಸರಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವ್ರು ಏನೇನೋ ಹೇಳ್ತಾರೆ ಅಂತ ಹೇಳಿ ನನಗೆ ಯಾವಾಗಲೂ ಫೈಲನ್ನು ವಾಪಸ್ ಹಾಕ್ತೀರಿ, ನಮ್ಮ ಅನ್ರಿಜಿಸ್ಟರ್ಡ್ ಗ್ರೋವರ್ಸಿಗೆ, ಅನಧಿಕೃತ ತಮ್ಮ ಹೊಗೆಸೊಪ್ಪು ಬೆಳೆಗಾರರಿಗೆ ಲೈಸೆನ್ಸ್ ಕೊಡಿ ಅಂತ ಅವರನ್ನು ಕೂಡ ಕೇಳ್ಕೊಂಡು ಇದು ಮಾಡಿದೆ. ಹುಣಸೂರಿಗೆ 294 ಜನವಸತಿ ಕೇಂದ್ರಗಳಿಗೆ ಏಕಕಾಲಕ್ಕೆ ಹಳೆ ಉಂಡುವಾಡಿಯಿಂದ ಕುಡಿಯುವ ನೀರಿನ ಯೋಜನೆ ತಗೊಂಡಿದ್ದೀನಿ 213 ಕೋಟಿ ರೂಪಾಯಿನಲ್ಲಿ. ಅದ್ರ ಕಾಮಗಾರಿ ಪ್ರಾರಂಭ ಇದೆ. ಇನ್ನು 2 ವರ್ಷದಲ್ಲಿ ಪ್ರತಿ ಮನೆಯಲ್ಲಿ ಟ್ಯಾಪ್ಡ್ ವಾಟರ್ ಇರ್ತದೆ, ಟ್ಯಾಪ್ ತಿರ್ಗಿಸಿದ್ರೆ ಗ್ಯಾಸು ಬರುತ್ತೆ. ಈ ಕೆಲಸ ಮಾಡೀನಿ. ಓ, ಇವನೇನು ಜಗಳ ಮಾಡ್ತಾನೆ ಅಂತ. ಜಗಳ ಗ್ಯಾಸ್ ಪೈಪ್ ಲೈನ್ ಹಾಕಿರೋ ನನ್ಗೇನ್ರಿ ಲಾಭ? ನಾನು ಕೂತ್ಕೊಂಡು ಮೂಡದಲ್ಲಿ ಬದಲಿ ಸೈಟ್ಗಳನ್ನ ಎಲ್ಲ ಮಾಡಿಸ್ಕೊಂಡು ಯಾರೋ ಬರ್ತಾರೆ, ರೈತೊಂದು ಭೂಮಿ ಕಳೆದೋಗಿರ್ತದೆ, 50-50% ರೇಷಿಯೋದಲ್ಲಿ ಮಾಡ್ಕೊಂಡಿದ್ರೆ ನಾನು ಇವತ್ತು ನೂರಾರು ಕೋಟಿಗೆ ಇರ್ತಾ ಇದ್ದೆ. ನಾನು ಮೂಡಾದಲ್ಲಿ ನಾನು ಬಿದಿರುಗೂಡಿಂದ ಎರಡನೇ ಸ್ಟೇಜ್ ನೀರು ತಗೋಬರೋದಕ್ಕೋಸ್ಕರವಾಗಿ ಕಬ್ಬಿನಿಂದ ನೀರು ತರೋದಕ್ಕೋಸ್ಕರ 150 ಕೋಟಿಗೋಸ್ಕರ ಹೊಡೆದಾಡಿದ್ದೀನಿ ನಾನು. ಮೂಡಾದಲ್ಲಿ 50-50 ಸೈಟಿಗೆ ಹೋಗ್ಲಿಲ್ಲ ಯಾವತ್ತೂ ಕೂಡ. ಕೆಲಸವನ್ನು ಮಾಡಿದ್ದೀನಿ ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.